ಶರಣಾರ್ಥಿ ಬೋಳ.
ಶರಣಾರ್ಥಿರಪ್ಪಾಜಿ, ಶರಣ ಶರಣಾರ್ಥಿ.
ನಾವು ಗೋಕಾಕದಿಂದ ಮಾತಾಡೋದ್ರಿ.
ಹ್ಞೂ ರೀ, ಗೊತ್ತಾಯ್ತು.
ಅಲ್ಲ, ಇವು ವಿಚಾರ ಸಾಗರ ಭಾಳ ಚಂದ ನಡೆದಿತ್ತು.
ಹ್ಞೂ ರೀ.
ಈ ಒಳಗೆ ಇವು ಯಾಕೆ ತಗೊಂಡ್ರಿ ವೀರಶೈವ ಸಿದ್ಧಾಂತ ಇವೆಲ್ಲ ಸುಡುಗಾಡ?
ಯಾವ್ದ್ರಿ?
ಈಗ
ಹ್ಞೂ.
ನಿಶ್ಚಲದಾಸರು ವಿಚಾರ ಸಾಗರ ಭಾಳ ಪ್ರದರ್ಶನ ನಡೆದ್ರೆ ಎಲ್ಲ ಕನಿಷ್ಠವಾಗಿರ್ತಕ್ಕಂಥ ಮೂಲ ಚೈತನ್ಯ ಪರಮಾತ್ಮ ನಾನಿದ್ದೇನೆ ತಿಳ್ಕೊಳ್ಳೋದ ಶಾಸ್ತ್ರ.
ಹಾಂ ಹಾಂ ಹಾಂ. ಹ್ಞೂ ರೀ.
ಮಧ್ಯದಾಗ ಸಿದ್ಧಾಂತ ಶಿಖಾಮಣಿ ಈ ಲಿಂಗಾಯತರ ಸುದ್ದಿ ಯಾಕೆ ತೊಗೊಂಡ್ರಿ ಅಂತ ದಯವಿಟ್ಟು ತಪ್ಪು ಹತ್ಕೊಬೇಡ ನಂಗೆ.
ಹ್ಞೂ. ಹ್ಞೂ ರೀ.
ಒಂದು ವೇದಾಂತರ ಹುಟ್ಟು ಹಿಡ್ತಾರಲ್ಲ,
ಹ್ಞೂ.
ಅದಾವ ಎಲ್ಲ ಯಾವ ಧರ್ಮ ಪಂಥಗಳಾದ್ರೂ ಸಹಿತ ಹಾಳು ಮಾಡಕ್ಕೆ ಯಾವ ಹುಟ್ಟಿಲ್ಲ.
ಹ್ಞೂ.
ಸುಮ್ಮನೆ ಅವ್ರನ್ನ ಬೇದ ನಾವ್ಯಾಕೆ ಕೆಡ್ಸ್ಕೊಳ್ಳೋದು, ನಮ್ಮ ಸ್ವರೂಪ ನಾವು ತಿಳ್ಕೊಂಗಪ್ಪ. ಅವ್ರು ನಿಜವಾಗ್ ಹೇಳ್ಯಾರ್ರಿ, ಐತ ಮಹಾಪುರುಷನು ತನ್ನ ಕುರು ತೋರಗೊಡದೆ
ಹ್ಞೂ. ಹ್ಞೂ. ಹ್ಞೂ ರೀ.
ಅರೆಮರಳಂತೆ ಎಲ್ಲರೊಡನೆ ಉಂಡುಟ್ಟು ಸಂಚಾರ.
ಹ್ಞೂ.
ಈಗ ನಾವು ಯಾವ ತಲೆಯಾಗಿಂದ ಏನು ಬಿಡ್ಸಾಕು ಬರೋದಿಲ್ಲ ಸರ್.
ಹ್ಞೂ.
ಅವ್ರನ್ನ ಕಾಲ ಬದಲು ಮಾಡ್ಬೇಕು ಅವ್ರನ್ನ, ಹೌದಲ್ರಿ?
ಹೌದು ಹೌದು.
ಅದಕ್ಕೆ ಸುಮ್ ನಮ್ಮ ಆತ್ಮ ಚಿಂತನೆಗಳು ನಾವು ಕಾಲ್ ಕಳೆದ್ರಿ. ಮತ್ತೆ ಸುಳ್ಳ ಇದನ್ನ ವೇದಾಂತ ವೀರಶೈವರು ಲಿಂಗಾಯತರು ಯಾವ ಸುಡ್ಗಾಡ ಸುಮ್ಮಕ್ಕ ಬಡ್ಕೋತ ಹೋಗ್ತಾರೆ ಹೋಗೋರು.
ಹ್ಞೂ. ಹ್ಞೂ.
ಇದು ನನ್ನ ಅಭಿಪ್ರಾಯ.
ಹೌದೌದು ಹೌದು.
ಹ್ಞೂ. ಅದಕ್ಕೆ ನಾ ಕೇಳಕತ್ತೀನಿ, ಬೆಳಗ್ಗೆ ಕೆಸಿಟ್ ಕೇಳಾಯ್ತು ನಿಮ್ದು.
ಏನ್ರಿ?
ಈಗ ಗೋಕಾಕ್ದಾಗ.
ಹ್ಞೂ, ನಾವು ಏನ್ ಮಾಡೀವಿ, ಸಂಡೇ ಸಂಡೇ ವಚನ ಸಾಹಿತ್ಯ ಮತ್ತು ಸಿದ್ಧಾಂತ ಶಿಖಾಮಣಿ ಚಿಂತನೆ ಇಟ್ಕೊಂಡಿವಿ.
ಹಾಂ. ನೀವು ವಚನ ಸಾಹಿತ್ಯ ತಗೋರಿ ನೀವು, ಬೇಕಾದ್ರೆ ಸಿದ್ಧಾಂತ ಸೇವದ.
ಹ್ಞೂ ರೀ.
ಈಗ ವಚನ ಸಾಹಿತ್ಯಕ್ಕೆ ಸಿದ್ಧಾಂತ ಶಿಖಾಮಣಿಗೆ ಎಷ್ಟು ಡಿಫ್ರೆನ್ಸ್ ಐತೆ ಸರ್?
ಹ್ಞೂ ರೀ.
ನಾವು ವಚನ ಸಾಹಿತ್ಯ ಶ್ರೇಷ್ಠ ಅಂತ ಹೇಳಂಗಿಲ್ಲ.
ಹ್ಞೂ ರೀ.
ಇವು ಸಿದ್ಧಾಂತ ಶಿಖಾಮಣಿ ಅವರು 4 ವರ್ಣಾಶ್ರಮಗಳನ್ನು ಒಪ್ಕೋತಾರೆ ಅವರು.
ಹ್ಞೂ. ಹಾಂ.
ಇವರ ನಾವು ಲಿಂಗಾಯತರು ಅದನ್ನು ಒಪ್ಕೋದಿಲ್ಲ.
ಹ್ಞೂ.
ಅಂಗದ ಮೇಲೆ ಲಿಂಗ ಬಿಟ್ಟು ಆತನ ಸಂಗಮ ಆತ ಇವ್ರು ನಾವು ಅಂತೇವಿ.
ಹಾಂ.
ಆಮೇಲೆ ವಿಚಾರ ಹಾಕ್ರಿ, ಯಾವುದೇ ಮಠಕ್ಕೆ ಈ ಐವಳನ್ನ ಹಾಕ್ತಾರೆ ಅವರು.
ಹ್ಞೂ. ಹ್ಞೂ.
ನಾವ ದೊಡ್ಡವರು, ಇವರ ಆಶೀರ್ವಾದ ಮಾಡೋರು.
ಹ್ಞೂ.
ಅವ್ರು ಎಂದೂ ಸಮಾಜ ಜೊತೆ ಬೆಳೆದು ನೋಡ್ತಾರೆ.
ಹ್ಞೂ.
ಅದಕ್ಕೆ ದಯವಿಟ್ಟು ಅದೇನು ಸುದ್ದಿ ಬಿಟ್ಬಿಡೋದು. ನಮ್ಮ ಒಟ್ಟು ಅದ್ವೈತ ಚಿಂತನೆ ಮಾಡ್ರಿ, ಉಪನಿಷತ್ತು ಮಾಡ್ರಿ, ಭಾಳ ಸಂತೋಷ.
ಹಾಂ.
ಮತ್ತು ನೀವು ಹಿಂಗ್ಯಾಕೆ ಕೇಳೋದು ಮತ್ತು ನಮ್ಮ ಮೇಲೆ ಶಟೆ ಬರ್ರಿ. ನಾನು ಒಬ್ಬ ವೇದಾಂತಿ, ಹೌದಲ್ರಿ?
ಹಾಂ. ಆಯ್ತು.
ಎಲ್ಲರೊಡನೆ ವೈರವಿಲ್ಲದೆ ಕೂರ್ಪದೆ ಚಂದ.
ಹ್ಞೂ.
ನಂಗೆ ಹಿಂಗೆ ಅನಿಸ್ತೈತ್ರಿ. ಮತ್ತೆ
ಆಯ್ತು ಆಯ್ತು.
ದಯವಿಟ್ಟು ಕ್ಷಮಿಸಬೇಕು.
ಹಾಂ,
ಗೋಕಾಕ್ ಬಂದಿಲ್ಲ ರೀ ಸರ್ ನೀವು ಯಾಕರಿ?
ಗೋಕಾಕಕ್ಕೆ ಬರ್ತೀನಿ ರೀ, ಮತ್ತೆ ಬರ್ತೀನಿ.
ಬರ್ರಿ ಬರ್ರಿ ಬರ್ರಿ, ಬಂದ ಭೇಟಿ ಬರ್ರಿ.
ಹಾಂ ಆಯ್ತು.
ಹಾಂ, ನಾವು ನಡೆಸಿದೇವೆ ರೀ ವಿಚಾರ ಸಾಗರ
ಹ್ಞೂ ಹಾಂ ಹಾಂ
6ನೇ ತರಗತಿ ನಡೆದೈತೆ ನಮ್ದು ತರ್ಕದೃಷ್ಟಿದು.
ಹಾಂ. ಸಿದ್ಧಾಂತ ಶಿಖಾಮಣಿ ಬಗ್ಗೆ ನಿಮಗ ಸರಿಯಾಗಿ ಜ್ಞಾನ ಇಲ್ಲ.
ನಮಗೆ ಯಾವ್ದ್ರದ್ದು ಜ್ಞಾನ ಇಲ್ಲ ರೀ.
ಮತ್ತ
ಎಲ್ಲಕ್ಕೂ ನಾ ಹೇಳ್ತೀನಿ ಕೇಳ್ರಿ.
ಅದ್ರ ಬಗ್ಗೆ
ಅದು ಈಗ ಹೆಂಗೆ ಹೇಳಿ ಮಾತಾ ಮಾದೇವಿ ನೀವು ಬೇದ್ರಿ.
ಏನ್ರಿ?
ಈ ಬ್ರಾಹ್ಮಣ ಬಸವಣ್ಣವರು ಬ್ರಾಹ್ಮಣ ಧರ್ಮ ಬಿಟ್ಟು ಈ ಕಡೆ ಬಂದ್ರಿಲ್ರಿ.
ಹ್ಮ್.
ಯಾಕೆ ಬಂದರು?
ಯಾಕಡೆ ಬಂದ್ರ ಅವರು?
ಅವ್ರು ಲಿಂಗಾಯತ ತತ್ವಕ್ಕೆ ಬಂದರು.
ಲಿಂಗಾಯತ ತತ್ವಕ್ಕೆ ಬಂದಿಲ್ಲ,
ಡೈಲಿ ಬಂದ್ರು ಅವ್ರು.
ವೀರಶೈವ ತತ್ವಕ್ಕೆ ಬಂದರು ಅವರು.
ವೀರಶೈವ ತತ್ವಕ್ಕೆ ಬಂದ್ರೆ, ವೀರಶೈವ ಅಂದ್ರೆ ವೀರಶೈವ ತತ್ವ ಅಲ್ಲ, ಅವರು ಹೊಸಾದ ಪಂಥ ತಯಾರು ಮಾಡ್ರು.
ಹಾ. ಹ್ಮ್
ಅವಾಗ ಬಸವಣ್ಣವ್ರ ಕಾಲಕ್ಕೆ ಅದಕ್ಕಿಂತ ಮೊದಲು ಬರೇ ಪುರುಷರ ಗಟ್ಟ ದೀಕ್ಷಾ ಸಮಾರಂಭ ಇತ್ತು.
ಹ್ಮ್. ಈಗ ಅದು ಏನದಲ್ರಿ, ಸಿದ್ಧಾಂತ ಶಿಖಾಮಣಿ ಅನ್ನೋದು ಸರಿಯಾಗಿ ತಿಳ್ಕೊಂಡು ಅದ್ರ ಬಗ್ಗೆ ಮಾತಾಡ್ಬೇಕು. ಅದ್ರ ಬಗ್ಗೆ ಗೊತ್ತಿರ್ಲಾರ್ದವ್ರು ಸುಮ್ನೆ ಏನಾರ ಸ್ಪಂದನೆ ಮಾಡ್ಲಿಕ್ ಬರಬಾರ್ದು.
ಅಲ್ಲ, ಆ ಗೊತ್ತಿದ್ದವರು ಮಾತಾಡಬಾರ್ದು, ಗುರುತಿಲ್ಲದವ್ರು ಮಾತಾಡಬಾರ್ದು. ಯಾಕಂದ್ರೆ
ಯಾಕೆ ಮಾತಾಡ್ಬಾರ್ದು?
ಅಲ್ಲ ಯಾಕೆ ಹೇಳ್ರಿ, ನನ್ನ ಅಭಿಪ್ರಾಯ ನೀವು ಸಿದ್ಧಾಂತ ಶಿಖಾಮಣಿ ತಲೆ ಮೇಲೆ ಇಟ್ಕೊಳ್ಳಿ, ನಾವೇನು ಭಾಳ ಅನ್ನಂಗಿಲ್ಲ.
ಇಲ್ಲ, ಯಾವುದೇ ಸಿದ್ಧಾಂತ ಶಿಖಾಮಣಿ ಒಂದೇ ಅಲ್ಲ.
ಎಲ್ಲರೂ ನಾಳೆ ಇದ್ದಾರೆ, ಎಲ್ಲದಕ್ಕೂ ಮೂಲ ಅಧಿಷ್ಠಾನ ಯಾರು? ಚೈತನ್ಯದ ಹೌದಲ್ರಿ?
ಇಲ್ಲ, ಎಲ್ಲದಕ್ಕೂ ಏನೇ ಇರ್ಲಿ, ಯಾವ ಧರ್ಮ ಗ್ರಂಥಗಳಿಗೆ ಆಗಲಿ ನಾವು ವಿರೋಧಿಗಳಲ್ಲ.
ಮತ್ತೆ ಅವ್ರನ್ನ ಬೇರೆ ಯಾಕೆ ಮಾಡ್ತೀರಿ ಅವ್ರು?
ನಾವು ಸಮನ್ವಯ ಸಿದ್ಧಾಂತಿಗಳು.
ಸೊಲ್ಲರಿ. ನಾವು ಸಮನ್ವಯ ನಾವು ಒಳಗೆ ಮಾಡ್ಕೊಳ್ಳೋದು.
ನಾವು
ನಿಜವಾದ ಏನು ರೀ, ನಿನ್ನೊಳಗೆ ಏಕೋಭಾವನೆ ಎಡಗೋಡು
ನಿಜಗುಣರ ನಾವೇನು ಸಿದ್ಧಾಂತಗಳು ಹಿಡ್ಕೊಂಡಿವಿ ಅದ್ರಾಗ ನಿಜಗುಣರದು ಒಂದು ಅಷ್ಟೇ.
ಅಷ್ಟೇ.
ಅದೇ ಬೇಕು, ಇದೇ ಬೇಡ, ಇದು ಬೇಕು, ಇದು ಬೇಕು ಬೇಡಗಳನ್ನ ಮೀರಿ ನಿಂತವ್ರು ನಾವು.
ಈಗ ಯಾಕೆ ಹಂಗೆ ಹೇಳ್ರಿ, ನಿಮ್ಮ
ಅದ್ರೊಳಗೆ ಏನು ಒಳ್ಳೇದದ ಬೆಳಕು ಅದನ್ನ ನಾವು ತಗೊಳ್ಳೋರು.
ಅಷ್ಟೇ ತಗೋರಿ, ತೊಗೊಂಡು ಗಪ್ಪ ಆಗ್ಬಿಡೋದು.
ಗಪ್ಪ
ಯಾವ್ದು ಈಗ ನೋಡಿ, ಈಗ ನೋಡಿ,
ಈಗ ನೀವು ಮಾತಾಡ್ತೀರಲ್ಲ, ನಾವು ಗಪ್ಪ ಹಾಕಿರ್ಬೇಕು.
ಆದ್ರೆ ಮಾತಾಡಿ ನೀವು ಗಪ್ ಹೇಳೋದು ನಾವು ಶಾಂತ, ನಮಗೆ ಸಮಾಧಾನ ಇರೋದು.
ಗಪ್ಪ ಹಾಕಿರ್ಬೇಕು. ಮಾತಾಡೋರ್ ಸಂಗಟ ಮಾತಾಡಿ ಉತ್ತರ ಕೊಡ್ಬೇಕು. ಗಪ್ಪ ಹಾಕಿರ್ಬೇಕು.
ಈಗ ಶಂಭುಲಿಂಗ ಶಾಸ್ತ್ರಿಗಳು ಹಂಗ ಮಾಡಿದ್ರಿ. ಒಮ್ಮೆ ಏನಾಯ್ತು ಗೊತ್ತೇನ್ರಿ, ಯಡೂರಾಗ ನವರಾತ್ರಿ ಕಾರ್ಯಕ್ರಮ ಇದ್ವಿ ರೀ.
ಹ್ಮ್
ನಾವು ಆಯಾರ್ ಮಠಪತಿ ಗುರುಗಳು ಕೂಡಿ 10 ವರ್ಷ ಕಾರ್ಯಕ್ರಮ ಮಾಡ್ತಿದ್ವಿ ರೀ.
ಹ್ಮ್ ಹ್ಮ್
ಅವ ಶಂಭುಲಿಂಗನೂ ಇದ್ದ.
ಹ್ಮ್
ಅವಾಗ ಅಲ್ಲಿ ಈ ಬೈಲೂರ್ದ ನಿಜಗುಣ ಸ್ವಾಮಿಗಳು ಬಂದಿರು.
ಹ್ಮ್ ಹ್ಮ್
ನಿಜಗುಣ ಸ್ವಾಮಿಗಳು ಅವರು ಮಾತಾಡಿ ಮಾತಾಡಿ ಏನೋ ಮಾತಾಡ್ರಿ, ಸ್ಟೇಜ್ ಮೇಲೆ ಶಂಭುಲಿಂಗ ಅವಾಗ ಜಗಳ ಆಯ್ತು ರೀ.
ಹ್ಮ್
ಆಯ್ತು ರೀ.
ನಾವು ಯಾರ ಜೊತೆಗೆ ನಾವು ತರ್ಕ ಮಾಡ್ಲಕ್ ಹೋಗಲ್ಲ, ಯಾರ ಮೇಲೂ ನಮ್ದೇನ್
ನೋಡ್ರಿ, ನಮಗೆ ತಿಳಿದದ್ದು ಹೇಳಿದ್ವಿ ನಾವು.
ನಮ್ಗ ಯಾರ ಮೇಲೂ ನಾವು ಪ್ರಭಾವ ಬೀರ್ಲಕ್ ಹೋಗಲ್ಲ, ಯಾರ ಜೊತೆಗೂ ತರ್ಕ ಮಾಡ್ಲಕ್ ಹೋಗಲ್ಲ.
ನಿಮಗೆ ನಿಮ್ಮ ತಿಳಿದು ಹೇಳ್ತಾರೆ.
ನಾವು ನಮ್ದೊಂದು
ಅಲ್ರಿ, ದಿನ ಆನ್ಲೈನ್ ಮೇಲೆ ಸಾವಿರಾರು ಜನ ನಿಮ್ಮ ಪ್ರವಚನ ಕೇಳಕತ್ತಿದವ್ರು ನಾವು.
ಕೇಳಿ.
ಏನ್ರಿ, ಅದು ನಿಮ್ಮ ಪ್ರಭಾವ ಹೋಗಲ್ಲ. ನಾವು
ನಾವು ಏನ್ ಮಾಡ್ತೀವಿ, ನಮ್ದು ಲೈಕ್ ಮೈಂಡೆಡ್ ಗ್ರೂಪ್ ಒಂದು ಟೀಮ್ ಅದ. ಆ ಟೀಮಿನ ಜೊತೆಗೆ ನಮ್ಮ ಒಂದು ವಿಚಾರಗಳು ಯಾರು ಕೇಳ್ತಾರ ಹೇಳ್ತಾರ ಅವ್ರ ಜೊತೆಗೆ ನಾವು ಗ್ರೂಪ್ ಡಿಸ್ಕಷನ್ ಅಷ್ಟೇ.
ಹಾಂ
ನಾವು ಏನ್ ಡಿಸ್ಕಸ್ ಮಾಡ್ತೀವಿ ಅದ್ರದ್ದು ಉಪಯೋಗ ಯಾರಿಗಾರ ಬೇಕಿದ್ರೆ ತಗೋಬಹುದು, ಬ್ಯಾಡಾದ್ರೆ ಬಿಡ್ಬೋದು ಅಷ್ಟೇ.
ಧನ್ಯವಾದ, ಧನ್ಯವಾದಗಳು, ಧನ್ಯವಾದಗಳು.
ಹ್ಮ್. ಹ್ಮ್.